ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ತಮ್ಮಲ್ಲೇ ನೋಡಿರ್ತೀರ ಆಲ್ಮೋಸ್ಟು. ಇವತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ, ಡಿಫ್ರೆಂಟಾಗಿ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬಟಾಣಿ ಹಾಕಿ ಮಾಡೋಣ ಅಂತ, ಡಿಫ್ರೆಂಟಾಗಿ ಬರುತ್ತೆ ಅಂತ ಟೇಸ್ಟು ಅಂತ ಮಾಡ್ತಾಯಿದ್ದೀನಿ. ಈಗ ನಾನು ಜಾರ್ಗಿಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊಳ್ಳಿ ಚೆನ್ನಾಗಿ. ರುಬ್ಬಂತ ಆದಮೇಲೆ ಈಗ ನಾನು ಇದನ್ನ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಈಗ ಚಿಕನ್ನು, ಮೊಸರು, ಸ್ವಲ್ಪ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನು ಧನಿಯಾ, ಒಂದು ಸ್ಪೂನು ಸ್ವಲ್ಪ ಅರಿಶಿನ ಮತ್ತು ಮೆಣಸಿನ್ಕಾಯಿ ಪೌಡ್ರು, ಇವಿಷ್ಟು ಹಾಕಿ ಮಿಕ್ಸ್ ಮಾಡಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪಲಾವ್ದು ಎಲೆ ಬರುತ್ತಲ್ಲ, ಅದನ್ನು ಸ್ವಲ್ಪ ನಾನು ಇದು ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಕಲಸಿ ಒಂದು ಐದು ನಿಮಿಷ ಹತ್ತು ನಿಮಿಷ ಇಟ್ಬಿಡೋಣ. ಇಟ್ಟು ಆದಮೇಲೆ ಒಂದು ಬಾಣಲಿ ತಗೊ, ಒಂದು ಕುಕ್ಕರ್ ತೊಗೊಳ್ಳಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಪ ಮಾಮೂಲಿ ಪಲಾವ್ಗೆ ಏನೇನು ಐಟಮ್ಸ್ ಹಾಕ್ತೀವಿ ಅದನ್ನು ಹಾಕಿ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಫ್ರೈ ಮಾಡ್ಕೊಂಡ್ಮೇಲೆ ನೀಟಾಗಿ ಬಟಾಣಿ ಹಾಕ್ಕೊಳ್ಳೋಣ. ಹಸಿ ಬಟಾಣಿ ತೊಗೊಂಡಿದ್ದೀನಿ ನಾನಿಲ್ಲಿ, ಒಣಗಿದ ಬಟಾಣಿ ತೊಗೊಂಡಿಲ್ಲ, ಹಸಿ ಬಟಾಣಿನೇ ತೊಗೊಂಡಿದ್ದೀನಿ. ಹಸಿ ಬಟಾಣಿ ತೊಗೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡಿಕೊಂಡು ಟೊಮೆಟೊ ಹಣ್ಣು ಹಾಕ್ಕೊಂಬಿಡಿ. ನಾನಿಲ್ಲಿ ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ಸಾಕು ಅಂತ. ನಾನು ಇಲ್ಲೊಂದು ಅರ್ಧ ಕೆ ಜಿಗಷ್ಟೇ ಮಾಡ್ತಾಯಿರೋದು, ಸಾಕು ಒನ್ ಟೈಮ್ಗೆ ಅಂತ ಮಾಡ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಣ್ಣು ಹಾಕ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಅವಾಗೆ ನಿಮಗೆ ನಾನು ಏನು ಮಸಾಲೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆ ಮಸಾಲೆನ ಈಗ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಈಗ ಚಿಕನ್ ಹಾಕ್ಕೊಳ್ಳೋಣ. ನಾನೇನು ಅವಾಗೆ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ, ಆ ಚಿಕನ್ ಹಾಕ್ಕೊತಾ ಇದ್ದೀನಿ. ಈಗ ಚಿಕನ್ ಹಾಕ್ಕೊಂಡು ನೀಟಾಗಿ ಅದನ್ನು ಕಲಿಸ್ಕೊಳ್ಳೋಣ. ಅದು ನೀರಿನಂಶ ಬಿಟ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಬೇಕಲ್ವ, ನೀರಿನ ಅಂಶ ಬಿಡಬೇಕಲ್ವ, ಅದು ನೀರಿನ ಅಂಶ ಬಿಟ್ಬಿಟ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಮೇಲಕ್ಕೆ ಬಂದಾಗಿನೇ ನೀಟಾಗಿ ಕುಕ್ಕಾಗಿದೆ ಅಂತ ತಿಳ್ಕೊಬೇಕು. ಈಗ ನೋಡಿ, ಈಗ ಉಪ್ಪು ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀನಿ. ಈಗಿನ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನೇ ಬಿಟ್ಬಿಡಿ. ಬಿಟ್ಟು ನೀಟಾಗಿ ಅದು ಎಲ್ಲ ಮಸಾಲೆ ಪ್ರತಿಯೊಂದು ಹಿಡ್ದಿರುತ್ತೆ ನೀಟಾಗಿ. ನೋಡಿ, ನೋಡ್ತಾ ಇದ್ದೀರಲ್ವ ಇಲ್ಲಿ ಇಲ್ಲಿ ನಾನು ಚಿಕನ್ ಗ್ರೇ ಚಿಕನ್ ಮಸಾಲೆನೇ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಬಿರಿಯಾನಿ ಪೌಡ್ರ್ ಹಾಕ್ತ ಹಾಕ್ಕೋತಾ ಇದ್ದೀನಿ. ಬಿರಿಯಾನಿ ಪೌಡ್ರು ಲೈಟಾಗಿ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ ಅದಕ್ಕೆ.
ಲೈಟಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಹಿಂಗೆ ಕುದಿ ಚೆನ್ನಾಗಿ ಬಂದು ಇದು ಮಾಡಿದ್ರೆ ಈ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ಮೇಲೆ ನೀವು ಅನ್ನ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಹಾಕ್ಕೊಂಡು ನೀಟಾಗಿ ನೀಟಾಗಿ ಕುಕ್ ಮಾಡ್ಕೊಬೇಕು. ಈಗ ನೋಡಿ, ಈಗ ಆಗಿದೆ, ಇದು ರೆಡಿ ಆಗಿದೆ. ಇದು ಹಿಂಗೆ ಬೇಕಾದ್ರೆ ಗ್ರೇವಿನೂ ಎತ್ಕೊಬೋದು ನೀವು. ಹಿಂಗೆ ಸಾಕು ನನಗೆ, ನನ್ನ ಅನ್ನಕ್ಕೆ ಮುದ್ದೆಗೆಲ್ಲ ತಿಂತೀನಿ ಅಂದರೆ ಹಿಂಗೆ ತಿನ್ಬೋದು. ಇಲ್ಲ ಅದ್ರ ಜೊತೆ ನಾನು ಅಕ್ಕಿ ಹಾಕ್ಕೊಂಡು ಬಿರಿಯಾನಿ ಮಾಡ್ಕೊತೀನಿ ಅಂದರೆ ಬಿರಿಯಾನಿನೂ ಮಾಡ್ಕೊಬೋದು. ನಾನು ಗ್ರೇವಿ ಮಾಡ್ಕೊಳ್ಳೋದು ನೆಕ್ಸ್ಟ್ ವೀಡಿಯೋದಲ್ಲಿ ಸಿ ತಿಳಿಸ್ಕೊಡ್ತೀನಿ ನಿಮಗೆ ಯಾವ ಥರ ಏನು ಅಂತ. ಬಟಾಣಿ ಹಾಕಿ ಮಾಡಿದ್ರಂತೂ ಇನ್ನೂ ಸೂಪರಾಗಿ ಟೇಸ್ಟ್ ಕೊಡುತ್ತೆ ಬಿರಿಯಾನಿ. ಮನೇಲಿ ಒಂದು ಸತಿ ಟ್ರೈ ಮಾಡಿ, ಮನೇಲಿ ಗೊತ್ತಾಗುತ್ತೆ ನಿಮಗೇ ಯಾವ ಥರ ಟೇಸ್ಟ್ ಬರುತ್ತೆ ಅಂತ. ನೋಡಿ, ಸ್ವಲ್ಪನೇ ನಾನು ಎಣ್ಣೆ ಹಾಕಿದ್ದಿದ್ದು, ಚಿಕನಲ್ಲೇ ಬಿಟ್ಕೊಂಡಿರೋ ಎಣ್ಣೆ ಅದು. ನೀಟಾಗಿ ಕುಕ್ಕಾಗಿದೆ. ಈಗ ಕುಕ್ಕರ್ನ ಮುಚ್ಚಿ ಒಂದು ಒಂದು ವಿಸಿಲ್ ಕೂಗ್ಸಿದ್ರು ಸಾಕು. ನೀವು ಜಾಸ್ತಿ ಏನು ಕೂಗ್ಸೋದೇನು ಅವಶ್ಯಕತೆ ಇಲ್ಲ. ಒಂದು ವಿಸಿಲ್ ಕೂಗಿ ಆಗಿದೆ. ಈಗ ನೋಡಿ ನೋಡಿ ಯಾವ ಥರ ಆಗಿದೆ ಅಂತ. ಇದು ಈಗ ನೀಟಾಗಿ ಕಲಿಸ್ಕೊಬೇಕು. ಈಗ ನೀಟಾಗಿ ಕಲಸಿ ಸರ್ವ್ ಮಾಡೋಣ. ಈಗ ಯಾವ ಥರ ಇರುತ್ತೆ ಟೇಸ್ಟು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಯಾವ ಥರ ಇದೆ ಅಂತ. ನೋಡಿ ಈ ಥರ ಇದೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.